ಹಲೋ ಹಾಯ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಎಲ್ಲರಿಗೂ ತಾಯಂದಿರ ದಿನಾಚರಣೆಯ ಶುಭಾಶಯಗಳು. ಎಲ್ಲ ಒಂದು ತಾಯಿದಿರಿಗೂ ಶುಭಾಶಯಗಳು. ಹಾಗೆ ಹ್ಯಾಪಿ ಮದರ್ಸ್ ಡೇ ಎಲ್ಲರಿಗೂ ಫ್ರೆಂಡ್ಸ್. ಹಾಗೆ ಇವಾಗ ನಮ್ಮ ಅಮ್ಮನಿಗೆ ಒಂದು ಸರ್ಪ್ರೈಸ್ ಕೊಡೋಣ ಅಂತ ಹೋಗ್ತಾ ಇದ್ದೀನಿ. ಬೆಳಿಗ್ಗೆ ವಿಶ್ ಮಾಡಿದೆ, ಅವ್ರಿಗೆ ಏನು ಸರ್ಪ್ರೈಸ್ ಕೊಡ್ತೀನಿ ಅಂತ ಗೊತ್ತಿಲ್ಲ. ಅಮ್ಮನಿಗೊಂದು ಸರ್ಪ್ರೈಸ್ ಕೊಡೋಣ ಅಂತ ಹೋಗ್ತಾ ಇದ್ದೀವಿ. ಮತ್ತು ಹಾಗೆ ನನ್ನ ತಾಯಿನೂ ನನ್ನ ದೊಡ್ಡಮ್ಮ ಎಲ್ಲರಿಗೂ ಬೆಳಗ್ಗೆನೇ ವಿಶ್ ಮಾಡಿದೆ. ನನ್ನ ಅತ್ತೆಗೂ ವಿಶ್ ಮಾಡಿದೆ, ಯಾಕಂದರೆ ನನ್ನ ಎತ್ತಿದ್ದು ನನ್ನ ಅಮ್ಮ, ಆದರೆ ಸಾಕಿದ್ದು ನನ್ನ ಅತ್ತೆ. ಅವ್ರಿಗೂ ವಿಶ್ ಮಾಡಿದೆ, ಯಾಕಂದರೆ ಅವ್ರ ತಾಯಿಗಿಂತ ಹೆಚ್ಚು ಅವ್ರಿಗೂ ವಿಶ್ ಮಾಡಿದೆ. ಹಾಗೆ ಬಂದು ಪ್ರತಿ ವರ್ಷಕ್ಕೂ ನನ್ನ ಮಗಳು ನನಗೆ ಮದರ್ಸ್ ಡೇಗೆ ಏನಾರು ಒಂದು ಗಿಫ್ಟ್ ಕೊಡ್ತಾನೆ ಇರ್ತಾಳೆ. ಅವಳಿಗೆ ಬುದ್ಧಿ ಬಂದಾಗಲಿಂದ, ಅಂದರೆ ಮೂರನೇ ಕ್ಲಾಸಿಂದನೂ ಅವಳು ಒಂದು ಗಿಫ್ಟನ್ನು, 4ನೇ ಕ್ಲಾಸಿಂದನೂ ಒಂದೇ ಒಂದು ಸಲ ನನಗೆ ಗಿಫ್ಟು ಮಿಸ್ ಮಾಡಿಲ್ಲ. ಮದರ್ಸ್ ಡೇಗೂ ಅಷ್ಟೇ, ಅವಾಗೆಲ್ಲ ಚಿಕ್ಕವಳಿದ್ದಾಗ ಪೇಪರಲ್ಲಿ ಬರೆದ್ಬಿಟ್ಟು ವಿಶ್ ಮಾಡ್ತಿದ್ಲು. ಇವಾಗ ಏನಾದ್ರು ಒಂದು ಗಿಫ್ಟ್ ಕೊಟ್ಟು ವಿಶ್ ಮಾಡ್ತಾಳೆ. ಪ್ರತಿ ವರ್ಷವೂ ನನಗೆ ದುಡ್ಡು ಕೂಡ ಹಾಕಿಟ್ಟು ಏನಾರು ಒಂದೊಂದು ತಂದು ಕೊಡ್ತಾ ಇರ್ತಾಳೆ. ತುಂಬಾ ಖುಷಿಯಾಗುತ್ತೆ, ಯಾಕಂದರೆ ನಾವು ಹೆತ್ತ ಮಕ್ಕಳು ನಮಗೆ ಏನಾದರೂ ಒಂದು ಪ್ರೀತಿಯಿಂದ ಸರ್ಪ್ರೈಸ್ ಉಡುಗೊರೆಗಳು ಕೊಟ್ಟರೆ ಅದಕ್ಕಿಂತ ಖುಷಿ ಮತ್ತೊಂದಿಲ್ಲ. ಏನು ಕೊಟ್ಟಿದ್ದಾಳೆ ಅಂತ ಬನ್ನಿ ತೋರಿಸ್ತೀನಿ ನಿಮಗೆ ಫ್ರೆಂಡ್ಸ್. ಹಾಗೆ ಬಂದು ಎಲ್ಲ ನನಗೇನು ಇಷ್ಟ ಅನಿಸೋದು ಅದನ್ನೇ ಅವಳು ತಂದ್ಕೊಡ್ತಾಳೆ. ನಾನು ಏನು ಇಷ್ಟಪಟ್ಟಿರ್ತೇನೆ ಅದನ್ನೇ ತಂದ್ಕೊಡ್ತಾಳೆ. ತುಂಬಾ ಖುಷಿ ಆಗುತ್ತೆ ಈ ಥರ ಎಲ್ಲ ಒಂದು. ಮತ್ತು ಹಾಗೆ ನನ್ನ ಬರ್ಡೇಗೂ ಅಷ್ಟೇ, ಬರ್ಡೇಗೆ ಮತ್ತು ಮದರ್ಸ್ ಡೇಗೆ ಅವಳ ಕಡೆಯಿಂದ ಯಾವಾಗಲೂ ನನಗಂತೂ ಸರ್ಪ್ರೈಸ್ ಗಿಫ್ಟೇ ಜಾಸ್ತಿ ಅವಳು ನನಗೆ ಕೊಡೋದು. ನಾನು ಏನು ಇಷ್ಟಪಡ್ತೀನಿ ಅನ್ನೋದನ್ನ ಅರ್ಥ ಮಾಡ್ಕೊಂಡು ಅವಳೇ ತಗೊಬಂದು ಕೊಟ್ಬಿಡ್ತಾಳೆ. ತುಂಬಾ ಖುಷಿ ಆಗುತ್ತೆ, ಯಾಕಂದರೆ ಇದೊಂದು ಮಕ್ಕಳಲ್ಲಿ ಇದೊಂದು ಗುಣಗಳಿರಬೇಕು, ಏನಾದರೂ ಒಂದು ತಂದ್ಕೊಡೋ ಅಂಥದ್ದು. ಫ್ರೆಂಡ್ಸ್, ಹಾಗೆ ಬಂದು ವರ್ಷಮ್ಮ ರೆಡಿಯಾಗಿ ತಂದು ಕೊಡ್ತಿದ್ದಾಳೆ. ಏನು ಗಿಫ್ಟು ಅಂತ ನೋಡ್ರಿ.
ಹ್ಯಾಪಿ ಮದರ್ಸ್ ಡೇ mummy.
Thank you, thank you so much. ನೋಡಿ, ನನ್ನ ಮಗಳು ಬರ್ತ್ಡೇ, ನನ್ನ ಒಂದು ಮದರ್ಸ್ ಡೇ ಗಿಫ್ಟ್ ಕೊಟ್ಟಿದ್ದಾಳೆ ವರ್ಷಮ್ಮ. ಏನು ಗಿಫ್ಟು ಅಂತ ನಿಮ್ಮೆದುರಿಗೆ ಓಪನ್ ಮಾಡ್ತೀನಿ ನಾನು. ಇದೆ ಏನು ತಂದಿದ್ದಾಳೆ ಅಂತ ನೋಡೋಣ.
ಮೋ ನಿಧಾನ ಇಲ್ಲಿ.
ತುಂಬಾ ಖುಷಿ ಆಗುತ್ತೆ ಈ ಥರ ಎಲ್ಲ ಒಂದಿದು ಅಂತ. ಈಗ ನಾನು ಅಮ್ಮನಿಗೆ ಸರ್ಪ್ರೈಸ್ ಕೊಡೋಕೆ ಹೋಗ್ತಾ ಇದ್ದೀನಿ. ಅವಾಗೆಲ್ಲ ಅಮ್ಮ ದೂರ ಇದ್ದರು, ನಮಗೆ ಅವರ ಹತ್ರ ಹೋಗಿ ಇದು ಮಾಡೋಕ್ಕಾಗ್ತಿದ್ದಿಲ್ಲ. ಫೋನಲ್ಲಿ ವಿಶ್ ಮಾಡ್ತಿದ್ದೆ ಅಷ್ಟೇ.
ಪ್ಯಾಕ್ ಮಾಡೋಕ್ಕಾಗಲ್ಲ. ವಾವ್, ನೋಡಿ, ಇದು ಬಂದು ವರ್ಷಮ್ಮ ನಾನು, ಏಕೆಂದರೆ ಇದು ನಾನು ತುಂಬ ದಿನದಿಂದ ಆಸೆ ಪಡ್ತಾ ಇದ್ದಿದ್ದಂತ, ಇದು ನಾನೊಂದು ಗಣಪತಿ ತೊಗೋಬೇಕು ಈ ಥರ ಅಂತ ಅಂದ್ಕೊಂಡು ಆಸೆ ಪಟ್ಟಿದ್ದೆ ನಾನು. ಅದನ್ನು ತಂದ್ಕೊಟ್ಟಿದ್ದಾಳೆ ವರ್ಷಮ್ಮನ ಗಿಫ್ಟ್ ಇದು ಮದರ್ಸ್ ಡೇಗೆ. ತುಂಬಾ ಖುಷಿ ಆಗ್ತೈತೆ ಈ ಗಿಫ್ಟು. ಗಣಪತಿ ವಿಘ್ನ ವಿನಾಯಕ, ತುಂಬಾ ಖುಷಿ ಆಗ್ತೈತೆ ನನಗಂತೂ. Happy, thank you Varshamma, thank you so much. ಇಟ್ಕೊ. ವರ್ಷಮ್ಮ ನನಗೋಸ್ಕರ ಈ ಗಿಫ್ಟ್ ಕೊಟ್ಟಿದ್ದಾಳೆ. ಈಗ ಅಮ್ಮನಿಗೆ ನಾವೇನು ಸರ್ಪ್ರೈಸ್ ಕೊಡ್ತೀವಿ ಅಂತ ಹೋಗೋಣ.
ಬನ್ನಿ ನೋಡೋಣ.
ಫ್ರೆಂಡ್ಸ್, ಹಾಗೆ ಬಂದು ನಾವು ಬಳೆ ಶಾಪಿಗೆ ಬಂದ್ವಿ, ಬ್ಯಾಂಗಲ್ ಸ್ಟೋರ್ಗೆ. ಇಲ್ಲಿ ತುಂಬ ಚೆನ್ನಾಗಿ ಗಿಫ್ಟ್ಗಳಾಗಿ ಒಳ್ಳೊಳ್ಳೆ ಚೆನ್ನಾಗಿರುತ್ತೆ. ಬಳೆ ಆಗಲಿ ಸರಗಳಾಗಲಿ ನಾವೇನೇ ಆದರೂ ಇಲ್ಲೇ ತೊಗೊಳ್ಳೋದು. ತುಂಬಾ ಕ್ವಾಲಿಟಿಯಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ ಮಾತ್ರ. ಕಡಿಮೆ ಬಜೆಟಲ್ಲೂ ಸಿಗುತ್ತೆ ಏನು ಬೇಕು ಅಂದರೂ ಗಿಫ್ಟಲ್ಲಿ. ನಾನು ಇದರಲ್ಲಿ ಒಂದು ಗಿಫ್ಟ್ ಅಮ್ಮಂಗೆ ಚಾಯ್ಸ್ ಮಾಡಿದೆ. ಆ ವರ್ಷಮ್ಮನೂ ಗಣಪತಿ ತಂದಿರೋದು ಇಲ್ಲಿಂದನೇ ತೊಗೊಂಡು ಬಂದಿರೋದು ಅವಳು. ಅವರು ಲಾಸ್ಟ್ ಟೈಮ್ ಅವರೇ ಹೇಳಿದ್ರಂತೆ, ಇದು ನಿಮ್ಮ ಅಮ್ಮ ನೋಡ್ತಾಯಿದ್ರು ಅಂತ ತೊಗೊಂಬಂದಿದ್ದು. ಫ್ರೆಂಡ್ಸ್, ಹಾಗೆ ಮತ್ತೆ ಬೇಕ್ರಿಗೆ ಹೋಗಿ ಕೇಕ್ ತೊಗೊಂಡು ಹಾಗೆ ಬಂದ್ವಿ. ಅಮ್ಮನಿಗೆ ಗೊತ್ತೇ ಇಲ್ಲ ನಾವು ಇದೆಲ್ಲ ತೊಗೊಂಬರ್ತೀವಿ ಅಂತ. ಹಾಗೆ ಕೇಕ್ ತೊಗೊಬಂದು ಅಮ್ಮನ ಕೈಲಿ ಕೇಕ್ ಕಟ್ ಮಾಡಿಸಿದ್ವಿ. ಕೇಕ್ ಕಟ್ ಮಾಡಿಸಿ ಅಮ್ಮ ಖುಷಿಯಾದರು. ಏಕೆಂದರೆ ಅವಾಗೆಲ್ಲ ಅಮ್ಮ ದೂರದಲ್ಲಿದ್ದರು, ನಾವು ಹೋಗಿ ಕೇಕೆಲ್ಲ ಕಟ್ ಮಾಡ್ಸೋಕ್ಕೆಲ್ಲ ಆಗ್ತಿದ್ದಿಲ್ಲ. 2 ವರ್ಷದಿಂದ ಅಮ್ಮ ಜೊತೇಲಿದ್ದಾರೆ. ಹಾಗಾಗಿ ನಾನು ಅಮ್ಮನ ಹತ್ರದಲ್ಲೇ ಇರೋದ್ರಿಂದ ಇದೆಲ್ಲ ಮಾಡೋಕ್ಕಾಗುತ್ತೆ, ದೂರದಲ್ಲಿದ್ದರೆ ಹೋಗೋಕ್ಕಾಗಲ್ಲ. ಫೋನ್ ಮಾಡಿ ವಿಶ್ ಮಾಡ್ತಿದ್ದೆ, ಮತ್ತು ಅವ್ರು ಬಂದಾಗ ಏನಾದರೂ ಗಿಫ್ಟ್ ಕೊಡಿಸ್ತಾಯಿದ್ದೆ. ಹಾಗಾಗಿ ಇವಾಗಂತೂ ಹತ್ರದಲ್ಲೇ ಇರೋದ್ರಿಂದ ನಮ್ಮನೆಯಿಂದ ನಮ್ಮಮ್ಮನ ಮನೆಗೆ 2 ಹೆಜ್ಜೆ ಇರೋದು. ವರ್ಷ ಕೇಕೆಲ್ಲ ಕಟ್ ಮಾಡಿಸಿ ಹಾಗೆ ವರ್ಷಮ್ಮನಿಗೂ ಅಮ್ಮ ಎಲ್ಲ ತಿನ್ನಿಸಿದ್ರು. ವರ್ಷಮ್ಮಂಗೆ ಸಿಕ್ಕಾಪಟ್ಟೆ ಖುಷಿ. ಆಲ್ಮೋಸ್ಟ್ ಈ ಪ್ಲ್ಯಾನೆಲ್ಲ ಮಾಡೋದೇ ವರ್ಷಮ್ಮ. ನನಗೆ ಇಷ್ಟೆಲ್ಲ ಐಡಿಯಾ ಬರೋಲ್ಲ. ಅವಳಿಗೆ ಕೇಕ್ ಕಟ್ ಮಾಡೋದು, ಯಾವುದೇ ವಿಷಯಗಳಲ್ಲಿ ಸೆಲೆಬ್ರೇಟ್ ಮಾಡೋದು, ಅದರಲ್ಲಿ ತುಂಬಾ ಖುಷಿ ಪಡ್ತಾಳೆ. ಇದು ಒಂದು ಬರ್ತಡೇ ಸೆಲೆಬ್ರೇಟ್ ಆಗಲಿ ಒಂದಿದು ತುಂಬಾ ಎಷ್ಟು ಖುಷಿಯಾಗಿರ್ತಾಳೆ ಅಂದರೆ ಹೇಳೋಕ್ಕಾಗಲ್ಲ, ಅಷ್ಟು ಖುಷಿಯಾಗಿರ್ತಾಳೆ ವರ್ಷಮ್ಮ ಇಂಥ ವಿಷಯಗಳಲ್ಲೆಲ್ಲ. ಫ್ರೆಂಡ್ಸ್, ಹಾಗೆ ನಾನು ಕೇಕ್ ಕಟ್ ಮಾಡ್ತಾ ನಾನು ವೀಡಿಯೋ ಮಾಡ್ತಾಯಿದ್ದೆ. ಅವಳಂತೂ ಎಷ್ಟು ಕೇಕ್ ತಂದಾಗಲಿಂದ ತುಂಬಾ ಖುಷಿ ಪಡ್ತಿದ್ಲು. ಸರ್ಪ್ರೈಸ್, ನಾನು ಸರ್ಪ್ರೈಸ್ ಅಂದರೆ ಅವಳಿಗೆ ಅದನ್ನು ಕುತೂಹಲ. ಆಲ್ಮೋಸ್ಟ್ ಅವಳಿಗೂ ಗೊತ್ತಿದ್ದಿಲ್ಲ ನಾನು ಏನು ತೊಗೊಂಡು ಬಂದಿದ್ದೆ ಅಮ್ಮನಿಗೆ ಅಂತ ಅಂದ್ಬಿಟ್ಟು. ನಾನು ಬಂದು ಅಮ್ಮನಿಗೆ ಹಸು ಕರುದು ಒಂದು ಗಿಫ್ಟ್ ಕೊಟ್ಟೆ, ಅಮ್ಮ ಮಗಳದು ಕೊಡಿಸ್ದೆ. ಅಮ್ಮ ತುಂಬಾ ಖುಷಿಪಟ್ಟರು. ಓಕೆ ಫ್ರೆಂಡ್ಸ್, ಎಲ್ಲರಿಗೂ ಬಾಯ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.